ನೋಡಿ, ನಿನ್ನೆ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ನಡೆಸಿದಂಥ ಶಕ್ತಿ ಪ್ರದರ್ಶನ ಸಮಾವೇಶದಲ್ಲಿ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಅದ್ರ ನಂತರ ಏನಾಗಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಏನಾಗಿದೆ ನೋಡಿ, ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಹೆಸರನ್ನ ಹೇಳಿ ಅಂತ ಯಾರೋ ಬಂದು ಕಿವಿಯಲ್ಲಿ ಹೇಳಿದಾಗ ವೇದಿಕೆ ಮೇಲಿರೋರ ಹೆಸರು ಮಾತ್ರ ಹೇಳೋದು ಅಂತ ಹೇಳಿದ್ರಲ್ಲ, ಅದಷ್ಟಕ್ಕೆ ಮುಗ್ದಿಲ್ಲ. ಮನೇಲಿ ಕೂತಿರೋರ ಹೆಸರೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ನೋ, ಅಲ್ಲಿಗೆ ಎಂಡ್ ಆಗಲಿಲ್ಲ ಅದು. ಅದಾದ ಮೇಲೆ ಮುಂದುವರೆದಿದೆ, ಡೆಲ್ಲಿವರೆಗೂ ಹೋಗಿದೆ, ಹೈಕಮಾಂಡ್ಗೆ ಆ ವಿಡಿಯೋ ತಲುಪಿದೆ. ಡಿಕೆ ಶಿವಕುಮಾರ್ ಅವರು ಸುಮ್ಮನೆ ಹೋಗಿದ್ದಲ್ಲ ಡೆಲ್ಲಿಗೆ, ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗಿದೆ ತೆರೆಮರೆಯಲ್ಲಿ. ಬಹುಶಃ ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಬೀಡು ಬೀಸಾಗಿ ಕೊಟ್ಟಂತ ಒಂದು ಹೇಳಿಕೆ ಈಗ ಹೈಕಮಾಂಡ್ನವರೆಗೂ ಹೋಗಿದ್ಯಾಕೆ? ಡಿಕೆ ಶಿವಕುಮಾರ್ ದಿಢೀರ್ ಏಕಾಏಕಿ ದಿಲ್ಲಿಗೆ ಹಾರಿದ್ಯಾಕೆ? ಹೈಕಮಾಂಡ್ ಇದನ್ನು ಯಾವ ರೀತಿ ತೆಗೆದುಕೊಂಡಿದೆ? ಇದರ ಪರಿಣಾಮ ಏನು? ಸಿದ್ದರಾಮಯ್ಯನವರು ಈ ರೀತಿಯ ಸಂದೇಶ ಕೊಟ್ಟಿದ್ಯಾಕೆ? ಅಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದರು, ಅವರು ಇದನ್ನು ಯಾವ ರೀತಿ ರಿಸೀವ್ ಮಾಡ್ಕೊಂಡಿದ್ದಾರೆ? ಏನಾಗ್ತಾ ಇದೆ ಕಾಂಗ್ರೆಸ್ಸಲ್ಲಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈ ಕಡೆ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಹೆಸರನ್ನ ಇಲ್ಲಿರೋರು ಮಾತ್ರ ಹೆಸರು ಹೇಳೋದು, ಮನೇಲಿ ಕೂತವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳಿದ ಹೊತ್ತಲ್ಲೇ ಆ ಕಡೆ ಡೆಲ್ಲಿಗೆ ಹೋಗಕ್ಕೆ ರೆಡಿಯಾಗಿದ್ರು. ಡೆಲ್ಲಿಗೆ ಹೋಗುವ ಹೊತ್ತಿಗೆ ಈ ಮೆಸೇಜ್ ಸಿಕ್ತವರಿಗೆ, ವಿಡಿಯೋ ತರಿಸ್ಕೊಂಡ್ರು ಮೊಬೈಲ್ಗೆ. ಅವರು ಡೆಲ್ಲಿಗೆ ಆಗಲೇ ಒಂದು ದೂರನ್ನು ಕೊಡುವ ಸಲುವಾಗಿ ಹೊರಟು ನಿಂತಿದ್ರು. ಅವ್ರು ಹೇಳ್ತಿರೋದು ಯಾವುದೋ IT case, CBI case, ಅದಕ್ಕೆ ಹಿರಿಯ ವಕೀಲರ ಜೊತೆ ಮಾತಾಡೋಕ್ಕೆ ಹೋಗಿದ್ದೆ, ಹಾಗೆ ಹೀಗೆ ಅಂತೇಳಿ. ಆದರೆ ಇನ್ ಫ್ಯಾಕ್ಟ್ ಡಿಕೆ ಶಿವಕುಮಾರ್ ಅವರ ದೆಹಲಿ ಪ್ರವಾಸದ ಹಿನ್ನೆಲೆಯಲ್ಲಿ ಒಂದು ದೂರಿತ್ತು. ಮೈಸೂರಲ್ಲಿ ನಡೆದಂತಹ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನದ ಸಮಾವೇಶ, ಅದನ್ನು ಅರಗಿಸ್ಕೊಳಕ್ಕಾಗಿರಲಿಲ್ಲ ಅವರಿಗೆ. ಏನಾಗ್ತಾ ಇದೆ ಅನ್ನೋದರ ರಿಪೋರ್ಟ್ನ ಅವರು ಹೈಕಮಾಂಡ್ಗೆ ಕೊಡಬೇಕಿತ್ತು. ಯಾವ ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಇದರ ಪರಿಣಾಮ ಏನಾಗುತ್ತೆ, ಅದೆಲ್ಲ ರೆಡಿ ಮಾಡ್ಕೊಂಡಿದ್ರು. ಆದರೆ ಅದರ ಬೆನ್ನಲ್ಲೇ ಅವರಿಗೆ ಈ ವಿಡಿಯೋ ಕೂಡ ಸಿಕ್ತು. ಅದು ಅವ್ರನ್ನ ಮತ್ತಷ್ಟು ಕೆರಳಿಸಿತು. ಡೆಲ್ಲಿಗೆ ಹೋದರು. ಅಲ್ಲಿ ಅವರಿಗೇನು ರಾಹುಲ್ ಗಾಂಧಿ ಸಿಗಲಿಲ್ಲ, ವೇಣುಗೋಪಾಲ್ ಸಿಗಲಿಲ್ಲ. ಆದರೆ ಸುರ್ಜೇವಾಲಾಗೆ ಈ ರಿಪೋರ್ಟನ್ನು ತಲುಪಿಸಿದ್ದಾರೆ. ಸುರ್ಜೇವಾಲಾಗೆ ಹೊಣೆಯನ್ನು ಒಪ್ಪಿಸಿದ್ದಾರೆ. ಇದನ್ನು ಹೈಕಮಾಂಡಿಗೆ ಕಮ್ಯುನಿಕೇಟ್ ಮಾಡಬೇಕಾದ ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಮತ್ತು ಅಲ್ಲಿ ತಮ್ಮದೇ ಆದ ಒಂದು ಸರ್ಕಲ್ನ, ನೆಟ್ವರ್ಕ್ನ ಡಿಕೆ ಶಿವಕುಮಾರ್ ಇಟ್ಕೊಂಡಿದ್ದಾರೆ. ಆ ನೆಟ್ವರ್ಕ್ ಮೂಲಕ ಈಗ ರಾಹುಲ್ ಗಾಂಧಿ ಅವರ ಗಮನಕ್ಕೆ, ವೇಣುಗೋಪಾಲ್ ಗಮನಕ್ಕೆ, ಪ್ರಿಯಾಂಕಾ ಗಾಂಧಿ ಅವರ ಗಮನಕ್ಕೆ ಇದೆಲ್ಲವೂ ಕೂಡ ಹೋಗಬೇಕು. ಸಿದ್ದರಾಮಯ್ಯನವರು ತನಗೆ ಬೇಕಾದ ಹಾಗೆ ಮುಂದುವರಿತಾ ಇದ್ದಾರೆ.
ಸರ್ಕಾರ ಯಾರ ಹಿಡಿತದಲ್ಲೂ ಇಲ್ಲ, ಯಾರೂ ಕೂಡ ಹೇಳ್ದಾಗ ಕೇಳಲ್ಲ ಅನ್ನೋ ರೀತಿಯಲ್ಲಿ ಹೊರಟಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಯಾಕಂದರೆ ನಿನ್ನೆಯ ಸಮಾವೇಶ ಅವರಿಗೆ ಅರಗಿಸ್ಕೊಳ್ಳೋಕ್ಕಾಗಿಲ್ಲ. ಅಲ್ಲಿ ಎಲ್ಲ ಸಿದ್ದರಾಮಯ್ಯವ್ರ ಫೋಟೋ ಇಟ್ಕೊಂಡು ನಿಂತಿದ್ದು, ಪ್ರತಿ ಚೇರ್ ಮೇಲೂ ಸಿದ್ದರಾಮಯ್ಯವ್ರ ಫೋಟೋ ಇಟ್ಟಿದ್ದು, ಅದನ್ನೆಲ್ಲ ತೆಗ್ಸೋ ಪ್ರಯತ್ನ ಮಾಡಿದ್ರು. ಆದರೂ ಅದೊಂದು ರೀತಿ ಸಿದ್ದರಾಮೋತ್ಸವ ನಡೆದಂಗೆ ನಡೀತು ಅನ್ನೋದು DK Shivakumar ಅವರ ಕಂಪ್ಲೇಂಟ್. ಆ ಕಂಪ್ಲೇಂಟ್ ಇಟ್ಕೊಂಡೆ ಅವರು ಅಲ್ಲಿಗೆ ಹೋಗಿದ್ದು. ಅದಕ್ಕೆ ಕರೆಕ್ಟಾಗಿ ಈ ವಿಡಿಯೋ ಬೇರೆ ಸಿಗ್ತಾ ಸಿದ್ದರಾಮಯ್ಯನವ್ರು ನೇರವಾಗಿ ಅದು ಯಾರೋ ಬಂದು ಕಿವಿಯಲ್ಲಿ ನೋಡಿ ಅಲ್ಲಿ DK Shivakumar ಹೆಸರು ಕೂಡ ಹೇಳಿ ಅಂತ ಹೇಳಿದ್ದೇ ಸಾಕಾಯ್ತು ಅವರಿಗೆ. ಏನು ಮಾಡಿದ್ರು ಸಿದ್ದರಾಮಯ್ಯನವರು ನೋಡಿ, ಆ ವಿಡಿಯೋ ನೋಡಿ, ನಾನು ಅದಾದಮೇಲೆ ಹೇಳ್ತೀನಿ ಇದರ ಪರಿಣಾಮ ಏನು ಅಂತ.
DK Shivakumar ಹೊರಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು, ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. DK Shivakumar ಹೊರಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು, ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ.
ಎಸ್, ಸಿದ್ದರಾಮಯ್ಯನವರ ಈ ಹೇಳಿಕೆ DK Shivakumar ಅವ್ರನ್ನ ಕೆರಳಿಸಿದೆ. ನೋಡಿ, ಈಗಾಗಲೇ ಅವರು DK Suresh ಅವರ ಮುಖಾಂತರ ತಮ್ಮ ಜೊತೆಗೆ ಶಾಸಕರ ಬಲವನ್ನು ಹೆಚ್ಚಿಸಿಕೊಳ್ಳುವಂಥ ಪ್ರಯತ್ನ ಕೈ ಹಾಕಿದ್ದಾರೆ ಈಗಾಗಲೇ. ಅದು ನಡೀತಾ ಇದೆ ತೆರೆಮರೆಯಲ್ಲಿ ಒಂದು ಕಡೆ. ಮತ್ತೊಂದು ಕಡೆ ಹೈಕಮಾಂಡ್ಗೂ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಅವರು BJP ಕಡೆ ಕೂಡ ಗೇಟ್ ಓಪನ್ ಆಗೋದನ್ನು ಕಾಯ್ತಾ ಇದ್ದಾರೆ. ಅಮಿತ್ ಶಾ ಅವರಿಗೂ ಮೆಸೇಜ್ ಹೋಗಿದೆ, ಬಹುಶಃ ಇನ್ನು 2 ತಿಂಗಳಲ್ಲಿ ಏನು ಬೇಕಾದರೂ ಆಗ್ಬೋದು. ಅಲ್ಲೂ ಕೂಡ ಒಂದು ಡೋರ್ನ ಅವ್ರು ಓಪನ್ ಇಟ್ಕೋತಾ ಇದ್ದಾರೆ. DK Shivakumar ನೋಡೋಷ್ಟು ನೋಡ್ತಾರೆ, ಅದಾದ ಮೇಲೆ ಏನು ಮಾಡಲಿಕ್ಕೂ ರೆಡಿ ಅನ್ನೋ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಈ ಕಡೆ ಸಿದ್ದರಾಮಯ್ಯನವರು ಕೂಡ I don't care, ಎಲ್ಲದಕ್ಕೂ ತಯಾರು ಅನ್ನೋ ಮೆಸೇಜ್ನ ಈಗ ಕೊಟ್ಟರಲ್ಲ, ಅದಕ್ಕೆ ಪ್ರತಿಯಾಗಿ DK Shivakumar ಕೂಡ I too don't care ಅನ್ನೋ ಮೆಸೇಜ್ನ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ನಲ್ಲಿ ಏನು ಆಂತರಿಕವಾಗಿ ಹಿನ್ನೆಲೆಯಲ್ಲಿತ್ತು ಅವೆಲ್ಲ ಬಹಿರಂಗ ಆಗ್ತಾ ಇದೆ ಅಂದರೆ ಇನ್ನು ಓಪನ್ ಆಗಿ ಬರಲಿಕ್ಕೆ ರೆಡಿಯಾಗಿದ್ದಾರೆ. ಏನು ಬೇಕಾದರೂ ಆಗ್ಬೋದು. 2 ತಿಂಗಳಲ್ಲಿ, ಮುಂದಿನ 2 ತಿಂಗಳುಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಎಂತಹ ಬೆಳವಣಿಗೆ ಬೇಕಾದರೂ ಘಟಿಸಬಹುದು, ಯಾವ ತಿರುವನ್ನು ಬೇಕಾದರೂ ಪಡ್ಕೋಬೋದು. DK Shivakumar ಯಾವ ಹೆಜ್ಜೆಯನ್ನು ಕೂಡ ಇಡ್ಬೋದು. ಮ್ಯಾಕ್ಸ್ ಟು ಮ್ಯಾಕ್ಸ್ನ ಹೇಳ್ತೀನಿ ಕೇಳಿ, ಬಿಹಾರ ಎಲೆಕ್ಷನ್ ಆಗೋವರೆಗೂ ಕಾಯ್ಬೋದು. ಅದಾದ ಮೇಲೆ ಇಲ್ಲಿ ಯಾವುದು ಕೂಡ ಯಾರ ಹಿಡಿತದಲ್ಲೂ ಇರೋದಿಲ್ಲ. ಆ ಹಂತಕ್ಕೆ ಬಂದು ನಿಂತಿದೆ. ಸಿದ್ದರಾಮಯ್ಯನವರಂತ ಹೇಳಾಯ್ತು, ನಾನಂತೂ CM ಕುರ್ಚಿ ಬಿಡಲ್ಲ ಅಂತ. ಈ ಹಂತದಲ್ಲಿ DK Shivakumar ಏನು ಮಾಡ್ಬೋದು? ಈಗ ಅವ್ರು ಹೇಳ್ತಾ ಇದ್ರಲ್ಲ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತೇಳಿ, ಅವರ ಪ್ರಾರ್ಥನೆಯನ್ನು ಮನ್ನಿಸಿ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಇಳಿಸಿ DK Shivakumar ಅವ್ರನ್ನ ಕೂರಿಸ್ಬಿಡುತ್ತಾ? ಅಷ್ಟು ಸುಲಭವಾದು? ಹಾಗಾಗದಿದ್ದ ಪಕ್ಷದಲ್ಲಿ DK Shivakumar ಏನಾದರೂ BJP ಜೊತೆ ಹೊರಟು ಬಿಡ್ಬೋದಾ? ಆ ಸಾಧ್ಯತೆಯೂ ಇದೆಯಾ? ಏನಾಗಬಹುದು?
ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.